ಏನಿಲ್ಲ ಬಿಜೆಪಿಗೆ ನಾವು ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡಿದೀವಿ ಯಾಕಂದ್ರೆ ನಿನ್ನೆಯಿಂದ ಸುದ್ದಿ ಇರ್ತಕ್ಕಂಥದ್ದು ಮತ್ತೆ ಏನು ಬದಲಾವಣೆ ಮಾಡಿ ಬೇರೆಯವ್ರಿಗೆ ಕೊಡಬಹುದು ಅಂತಿ ಇದೆ ಅಂತಿಮವಾಗಿ ನಮ್ದು ನಾಮಪತ್ರ ಎಲ್ಲ ಆಗಿ ಸಿಂಬಲ್ ಎಲ್ಲ ಅಲಾಟ್ ಆದ ತಕ್ಷಣ ನಾವೆಲ್ಲ ಈಗ ಸಂಘಟನೆ ಮಾಡ್ಕೊಂತೀವಿ ನಾವು ನೋಡ್ರಿ ಏನೇ ನಮ್ಮಲ್ಲಿ ಅಸಂಧಾನ ಏನಿದ್ರು ಕೂಡ ಅಂತಿಮವಾಗಿ ನಮ್ಮ ತೀರ್ಮಾನಕ್ಕೆ ಪದ್ಧತಿ ಆದ್ರೆ ನಾವು ಸುಧಾಕರ್ ಅವ್ರಿಗೆ ಓಟ್ ಕೇಳಕ್ ಹೋಗಲ್ಲ ನರೇಂದ್ರ ಮೋದಿ ಅವರಿಗೆ ಪಾರ್ಟಿ ಸಿಂಬಲ್ ಕೇಳ್ತೀವಿ ಯಾಕಂದ್ರೆ ಜನ ಏನಾದ್ರು ನಾಳೆ ಅವ್ರ ವ್ಯಕ್ತಿತ್ವದ ಬಗ್ಗೆ ಅವ್ರ ಬಗ್ಗೆ ಕೇಳಕ್ ಕೇಳಬಹುದು ನಮ್ ಸ್ವಲ್ಪ ಎಲ್ಲೋ ಕಡೆ ಕಡೆ ಆಗ್ತಾ ಇದ್ ನನ್ನ ವೈಯಕ್ತಿಕ ನಿಲುವು ತಗೊಂಡಿರ್ತಕ್ಕಂಥವ್ರು ಮತ್ತೆ ಇಡೀ ಚಿಕ್ಕಬಳ್ಳಾಪುರ ಎಂಟು ವಿಧಾನಸಭಾ ಕ್ಷೇತ್ರಗಳು ಕೂಡ ನಾನು ಪ್ರವಾಸವನ್ನ ಮಾಡ್ತೀನಿ ಯಾಕಂದ್ರೆ ಈಗಾಗಲೇ ಅನೇಕ ಮುಖಂಡರು ಕಾರ್ಯಕರ್ತರು ಮುಂದಿನ ಪಕ್ಷದ ಹಿತದೃಷ್ಟಿಯಿಂದ ಅವರೆಲ್ಲ ಕೂಡ ಅಪೇಕ್ಷೆ ಮಾಡ್ತಾವೆ ಅಲ್ಲಿ ಹೋಗಿ ನಾನು ಪಕ್ಷದ ಸಂಘಟನೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಇವತ್ತು ನಮ್ಮ ಕಾರ್ಯಕರ್ತರಿಗೆ ಹೇಳಿದೀನಿ ಎಲ್ಲ ಬೂತ್ ವೈಸ್ ಎಲ್ಲ ಕೂಡ ನಾವು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು ನಮ್ ಪ್ರಯತ್ನ ನಾವು ಮಾಡ್ತೀವಿ ಸೋಲು ಗೆಲುವು ಭಗವಂತನ ಬಿಟ್ಟಿರ್ತಕ್ಕಂಥದ್ದು ಸೋಲೋ ಬೇಡ ಎಲ್ಲಿ ಯಾಕಂದ್ರೆ ಮೋದಿ ನಾವು ಒಂದು ಕಾಣಿಕೆ ಕೊಡ್ಬೇಕು ಅಂತ ಹೇಳಿ ಅಂದ್ರೆ ಜನ ವ್ಯಕ್ತಿಯನ್ನು ಕೂಡ ನೋಡ್ತಾರೆ ಅದರಲ್ಲೇ ವ್ಯತ್ಯಾಸ ಆದ್ರೆ ನಾವು ಜವಾಬ್ದಾರಿಯನ್ನ ಹೊತ್ಕೊಂಡಕ್ ಆಗೋದಿಲ್ಲ ಮತ್ತೆ ಕೆಲವು ಕಡೆ ಲೂಸ್ ಟ್ಯಾಕ್ಸ್ ಮಾತಾಡುವಂಥದ್ದು ಎಲ್ಲ ಒಂದ್ ಕಡೆ ಮಾತಾಡುವಂಥದ್ದು ಕೂಡ ಕಡಿಮೆ ಮಾಡಬೇಕು ನಾವು ಸಿಗದೆ ಇರ್ತಕ್ಕಂಥ ಕಾರ್ಯಕರ್ತರು ಬೇಜಾರು ಮಾಡ್ಕೊಂತಾರೆ ನನಗೇನು ಎಂ ಪಿ ಸಿಗ್ಲಿಲ್ಲ ಹೇಳಿ ನಾವು ಬೇಸರ ಮಾಡ್ಕೊಳ ನಲ್ವತ್ತೈದು ವರ್ಷ ನಾನು ಶಾಸಕನಾಗಿ ಕೆಲಸ ಮಾಡ್ಕೊಂಡು ಹೋದಾಗ ಅಧಿಕಾರದ ಅಪಾಪಿ ಅಪಿ ನನಗಿಲ್ಲ ಮತ್ತೆ ನನಗೆ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಇನ್ನೇನೋ ಒಂದು ಮಾಡ್ತೀವಿ ಅಂತ ಏನಲ್ಲ ಯಾಕಂದ್ರೆ ಅವರು ಎಲ್ಲೆಲ್ಲಿ ಹೊರಟಿದ್ರು ಯಾರ್ಯಾರ ಕೈ ಕಾಲಿಡಿದ್ರು ಪ್ರದೀಪ್ ಈಶ್ವರ ಹೇಳೋರೆ ಕಾಂಗ್ರೆಸ್ ಅವ್ರ ಹತ್ರ ಬಂದು ಟಿಕೆಟ್ ಕೊಟ್ರಿ ಅಂತ ಎಲ್ಲ ಕೂಡ ನಮ್ ಜಾಯಮಾನದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ನಾವೆಲ್ಲ ಕೂಡ ಮಾಡೋದಿಲ್ಲ ಆದ್ರೂ ಕೂಡಾನು ವರಿಷ್ಠರು ಅಂತವ್ರ ಬಗ್ಗೆ ಪಕ್ಷವನ್ನ ಕಟ್ಟದೇ ಇರೋರ್ ಬಗ್ಗೆ ಕಳೆದ ವಿಧಾನಸಭೆಯಲ್ಲಿ ನಮ್ಮ ಪಕ್ಷದ ಏನೋ ಉಮೇದುವಾರ ಇದ್ರು ಅವರು ಸೋಲೋದಕ್ಕೆ ಕಾರ್ಯಕರ್ತರ ಬಗ್ಗೆ ಸಾಫ್ಟ್ ಕಾರ್ನ್ ಇರಬಾರ್ದು ಮತ್ತೆ ಅವ್ರಿಗೆ ಎಚ್ಚರಿಕೆ ಏನ್ ಕೊಡಬೇಕು ಪಕ್ಷವನ್ನ ಕಟ್ಟುವ ಕೆಲಸದಲ್ಲಿ ಅವ್ರು ಮಾಡ್ಬೇಕಾವಂತೂ ಕೇವಲ ಲೋಕಸಭಾ ಸ್ಥಾನ ಗೆಲ್ತೀನಿ ಮುಂದೆ ನಾನು ಪಕ್ಷಕ್ಕೂ ನನಗೆ ಸಂಬಂಧ ಇಲ್ಲ ಅಂತಕ್ಕಂಥ ಯಾವುದೇ ಕೂಡ ಅವ್ರ ಮನಸ್ಸಲ್ಲಿ ಬರಬಾರ್ದು ಅಂತಕ್ಕಂಥ ಮಾತನ್ನ ಹೇಳ್ತೀನಿ ಸುಧಾಕರ್ ಸರ್ ಒಳ್ಳೇದಾಗ್ತದೆ ಅಲೋಕರ್ಗೆ ಕೈ ಅಲೋಕರ್ಗೆ ಟಿಕೆಟ್ ಕೈ ಪ್ರಮುಖ ಕಾರಣ ಏನು ಸುಧಾಕರ್ ಅವರು ದೆಹಲಿ ನಾಯಕರ ಜೊತೆ ಉತ್ತಮ ಸಂಬಂಧ ಹೊಂದಿದ್ರು ಇದೇ ಕಾರಣಕ್ಕೆ ಸಂಬಂಧ ಒಂದು ನಮ್ಮ ಸಂಬಂಧ ಇಲ್ವೇ ನರೇಂದ್ರ ಮೋದಿಜಿಯವರೇ ಅಲೋಕವರ್ ಬಗ್ಗೆ ಮಾತಾಡತಕ್ಕಂಥ ಸಂದರ್ಭ ಅದಕ್ಕಿಂತ ಸೌಭಾಗ್ಯ ನಮ್ಗೆ ಇನ್ನೇನ್ ಬೇಕಾಗಿದೆ ಒಂದೇನು ಅಂದ್ರೆ ನಮ್ದು ಫ್ಯಾಮಿಲಿ ಅನ್ನೋದು ಎಲ್ಲ ಒಂದ್ ಕಡೆ ಅಡ್ಡ ಬಂದು ಪ್ರಮುಖವಾಗಿ ಅನಿಸ್ತದೆ ಆದ್ರೆ ನನಗೆ ಹೇಳಿದಿದ್ದು ನಮ್ಮ ರಾಜ್ಯ ನಾಯಕರು ಯಾವುದೇ ಕಾರಣದಿಂದ ಸುಧಾಕರ್ ಅಂತೂ ಸೀಟ್ ಸಿಗಲ್ಲ ಇನ್ನೂರು ಪರ್ಸೆಂಟ್ ಸಿಗಲ್ಲ ಅದು ಸಿಕ್ಕಿರ್ತಕ್ಕಂಥದ್ದು ನಮ್ಗೆಲ್ಲ ಕೂಡ ಆಶ್ಚರ್ಯ ಆಘಾತ ಯಾರ ಹೇಳ್ತಲ್ಲ ಆಗ್ಲಿ ಯಾರನ್ನ ಬಂಡಾಯ ಸುದ್ದಿ ಹತ್ತರೆ ಬಡಿಗೆ ತಕ್ಕ ನಾನೇ ಬಡಿತೀನಿ ಅಂತ ಹೇಳಿದೀನಿ ಬಂಡಾಯ ಗಿಂಡಾಯ ನಮ್ಮಲ್ಲಿ ಇಲ್ಲೇ ಇಲ್ಲ ಯಾವ ಎಲೆಕ್ಷನ್ ಇಲ್ಲ ಇಷ್ಟು ಸಣ್ಣ ಪುಟ್ಟ ಎಲೆಕ್ಷನ್ ಜಿಲ್ಲಾ ಪಂಚಾಯತಿ ಎಲ್ಲ ನಡೆಸಿದ್ವಲ್ಲ ಆ ಟಿಕೆಟ್ ಕೊಡ್ಲಿಲ್ಲ ಅಂದಾಗ ಯಾರು ಬಂಡಾಯ ಹಾಕ್ಲಿ ಸೊ ಅದನ್ನ ನಾವು ಇಡೀ ಯಲಾಂಕ ಕ್ಷೇತ್ರ ಬಿಜೆಪಿ ಅಂದ್ರೆ ಒಂದು ಕುಟುಂಬದ ಸದಸ್ಯರು ಇದೀವಿ ಸಣ್ಣ ಪುಟ್ಟ ಇದ್ರು ಕೂಡ ಸನ್ಮಾಡ್ಕೊಂತೀವಿ ಮತ್ತೆ ನಾವು ಏನು ಒಂದು ಮಾತಲ್ಲಿ ನಿಂತ್ಕೊಂತೀವೋ ಅದೇ ಪ್ರಕಾರ ಇರ್ತೀವಿ ಯಾವುದು ಬಂಡಾಯ ಎಲ್ಲ ಅದು ಯಾರು ಸೃಷ್ಟಿ ಮಾಡೋದು ಬೇಡ ನಾನು ನಾನ್ ಯಾವ್ದೇ ಕಾರಣದಿಂದ ಸುಧಾಕರ್ ಅವರ ಜೊತೆಲಿ ವೇದಿಕೆಯನ್ನು ಹೊಂಚ್ಕೊಳೋದಿಲ್ಲ ಅವ್ರ ಜೊತೆಲಿ ಹೋಗೋದಿಲ್ಲ ನಾನು ನನ್ನ ಸಂಘಟನೆ ಮುಖಾಂತರ ನಾನು ಬಿಜೆಪಿ ಕೆಲಸ ಈಗ ಅವ್ರ ಬಗ್ಗೆ ಏನ್ ಒಳ್ಳೆ ಕೆಲಸ ನಾನು ಏನ್ ಹೇಳಿ ಈಗ ಮೋದಿ ಅವ್ರ್ ಹೇಳ್ಕೊಂಡು ನೋಡ್ತಾ ಹೇಳ್ತೀವಿ ಜನ ಓಟ್ ಹಾಕ್ತಾರೆ ಮೋದಿ ಅವ್ರಿಗೆ ಹಂಗಂತ ಹೇಳಿ ಇವರು ಕ್ಯಾಂಡಿಡೇಟ್ ಬಂದಾಗ ಅವ್ರ ಬಗ್ಗೆ ಒಂದೆರಡು ಎರಡು ಒಳ್ಳೆ ಮಾತಾಡೋದಾಗ ನಾನೇನ್ ಮಾತಾಡೋದು ಒಳ್ಳೆ ಮಾತು ನನಗೇನ್ ಬರಲ್ಲ ಬಗ್ಗೆ ನೋಡ್ತೀನಿ ಅವ್ರೇನಾದ್ರು ಒಂದು ಲಿಸ್ಟ್ ಕೊಟ್ರೆ ನಾವ್ ಇಲ್ಲಿ ಏನೋ ಮಾಡಿರೋ ಒಂದು ಕೆಲಸ ಅದನ್ನ ಇಟ್ಕೊಂಡು ಆಮೇಲೆ ಮುಂದಕ್ಕೆ ಯೋಚನೆ ಮಾಡ್ತೀನಿ ಸದ್ಯದ ಮನಸ್ಥಿತಿಯಲ್ಲಿ ನಾನು ಅವ್ರ ಜೊತೆಯಲ್ಲಿ ವೇದಿಕೆಯನ್ನು ಮತ್ತೆ ಅವ್ರ ಜೊತೆಯಲ್ಲಿ ಜೊತೆಯಲ್ಲಿ ಕ್ಯಾನ್ವಾಸ್ ಯಾವ ಇಲ್ಲ ನನ್ನ ಯಾರು ಸಂಧಾನ ಮಾಡೋ ನೋಡ್ರಿ ಯಡಿಯೂರಪ್ಪ ಅವರು ನಮ್ಮ ಹಿರಿಯ ನಾಯಕರು ನಾನು ಒಬ್ಬ ಸಣ್ಣ ಕಾರ್ಯಕರ್ತ ಯಡಿಯೂರಪ್ಪ ಅವ್ರು ಬಂದು ನನ್ನ ಹತ್ರ ಮಾಡೋಂತಲ್ಲ ಯಡಿಯೂರಪ್ಪ ಅವರು ನನ್ನ ಪರವಾಗಿ ನಿಂಚಿರ್ತಕ್ಕಂಥ ನನಗೆ ಅವ್ರ ಮೇಲೆ ಅಪಾರವಾದಂತ ಗೌರವ ಆಗಿದೆ ಇವತ್ತು ನಾನು ಹೇಳ್ದಲ್ಲ ಆ ಬಂಡಾಯನೂ ಇಲ್ಲ ವಿರುದ್ಧನೂ ಇಲ್ಲ ನರೇಂದ್ರ ಮೋದಿ ಅವರು ಬಿಜೆಪಿ ಕಮಲ ನೀವು ಇನ್ನೊಂದು ಸುಳಿವು ಕೊಡ್ರಿ ಮೂರನೇ ಅಭ್ಯರ್ಥಿ ಬೇರೆ ಅವ್ರು ಬರ್ತಾರಂತ ಹೇಳಿರ ನಿನ್ನೆಯಿಂದ ಅದು ಸುದ್ದಿ ಓಡ್ತಾ ಐತೆ ಅದ್ರದ್ದು ನಿಜಾನ ಸುಳ್ಳ ಗೊತ್ತಿಲ್ಲ ಕೆಳಗೆ ಬೆಳಗ್ಗೆ ಕೂಡ ಕೆಲವರು ಬೇರೆ ಎಲ್ಲರು ರಾಜ್ಯದಲ್ಲಿ ಒಂದು ಒಂದೆರಡು ಎರಡು ಏನೋ ಬದಲಾವಣೆ ಆಗ್ಬಹುದು ಅಂತೇಳಿ ಅದಕ್ಕೆ ನಾನು ಕೂಡ ನಾಮಪತ್ರ ಸಲ್ಲಿಸೋರ್ಗೂ ಕೂಡ ಕಾದ್ ನೋಡೋಣ ನಮ್ಗೇನಿಲ್ಲ ಒಂದು ಒಂದ್ ವಾರ ಸಾಕು ಎಲೆಕ್ಷನ್ ಕ್ಯಾನ್ವಾಸ್ ಮಾಡಕ್ಕೆ ನಿಮಗೆ ಇರುತ್ತೆ ಯಾರು ಬರಬಹುದು ಅಂತ ಗೊತ್ತಿಲ್ಲ ಅಣ್ಣ ಗೊತ್ತಿಲ್ಲ ಯಾರು ಗೊತ್ತಿಲ್ಲ